ನಮಸ್ಕಾರ ಸ್ನೇಹಿತರೆ, welcome to Rohini's kitchen. ಇವತ್ತು ಶನಿವಾರ ಶನಿವಾರ ಬೆಳಿಗ್ಗೆ ಬೆಳಿಗ್ಗೆನೇ ರೊಟ್ಟಿ ಮಾಡ್ತಾಯಿದ್ದೀನಿ. ಬಾಕ್ಸಿಗೆ ಹಾಕಬೇಕು, ಜೊತೆಗೆ ಮನೆ ತಿನ್ನಲಿಕ್ಕೆ ಅಂತಂದ್ಬಿಟ್ಟು ರೊಟ್ಟಿ ಹಿಟ್ಟನ್ನು ಕಲಸಿದೆ. ಅಕ್ಕಿನ ತೊಳೆದು ಒಣಗಾಕಿ ರೊಟ್ಟಿ ಹಿಟ್ಟನ್ನು ಮಾಡಿದೆ. ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಬಿಟ್ಟರೆ ಬೇರೆ ಇನ್ನೇನು ಮಿಕ್ಸ್ ಮಾಡಿಲ್ಲ. ಅಕ್ಕಿ ಹಿಟ್ಟನ್ನು ಕಲಸೋದಕ್ಕೂ ಸಹ ಒಂದು ವಿಧಾನ ಇದೆ. ತಣ್ಣೀರಲ್ಲೇ ಕಲಸಿರೋದು, ಬಿಸಿನೀರಿಂದ ಕಲಸಿಲ್ಲ. ಮೊದಲನೇದಾಗಿ ಫಸ್ಟೇ ತೆಳುವಾಗಿ ಕಲಿಸ್ಕೊಬಾರ್ದು. ಫಸ್ಟು ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬಿಗಿಯಾಗಿ ಕಲಸಿ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಹತ್ತು ನಿಮಿಷ ಆದಮೇಲೆ ಈಗ ಕಲ್ಲಿನ ಮೇಲೆ ನಾನು ಹಾಕಿದ್ನಲ್ಲ ಆ ಹಿಟ್ಟನ್ನ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನೀವು ಹಿಟ್ಟನ್ನು ಕಲಿಸ್ಕೋಬೋದು. ಎಳ್ಳು ಹಾಕೋಬೋದು, ಜೀರಿಗೆ ಹಾಕೋಬೋದು, ಅಜ್ವೈನ್ ಹಾಕೋಬೋದು, ಮತ್ತು ಕಾಯಿ ತುರಿ ಹಾಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ, ತೆಳುವಾಗಿ ಬರುತ್ತೆ. ಯಾ ಅಕ್ಕಿ ರೊಟ್ಟಿನ ಮಾಡಬೇಕಾದ್ರೆ ಫಸ್ಟು ತವದ ಮೇಲೆ ಯಾವುದೇ ಕಾರಣಕ್ಕೂ ನಾವು ಎಣ್ಣೆನ ಹಚ್ಚೋ ಹಾಗಿಲ್ಲ. ಹಚ್ಚಿದ್ರೆ ಕೈ ಹಿಂದೆನೇ ರೊಟ್ಟಿ ಹಿಟ್ಟು ಬಂದುಬಿಡುತ್ತೆ. ಬರೀ ಕಲ್ಲಿಗೆ ರೋ ನಾವು ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲ್ಲನ್ನು ತುಂಬ ಹರಡಿ ರೊಟ್ಟಿನ ಮಾಡ್ತೀವಿ. ಇದಕ್ಕೆ ಗೊಡ್ಗಾರ ಚೆನ್ನಾಗಿರುತ್ತೆ. ಆದರೆ ನಮ್ಮ ಮನೆಯವರು ಖಾರ, ಹಸಿ ಖಾರ ಮಾಡಿದ್ರಿಂದ ಬೇಡ ಅಂತ ಅಂದ್ಬಿಟ್ರು. ಹಾಗಾಗಿ ಕ ಇದು ಮೊಳಕೆ ಹುರುಳಿ ಕಾಳೊಂದು ಪಲ್ಯ ಮಾಡಿದೆ, ಅದನ್ನೇ ಹಾಕ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಚಪಾತಿ, ಒಬ್ಬರಿಗೆ ರೊಟ್ಟಿ ಆದರೆ ಇನ್ನೊಬ್ಬರಿಗೆ ಚಪಾತಿ ಬೇಕಾಗಿತ್ತು. ಹಾಗಾಗಿ ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೆ. ಒಂದು ಐದಾರು ಚಪಾತಿ ಒತ್ತಿದೆ. ಯಾಕೆಂದರೆ ರೊಟ್ಟಿನ ಮನೆಯವರು ಅರ್ಧ ರೊಟ್ಟಿ ತಿಂದರು, ಆದರೆ ಚಪಾತಿನೇ ತುಂಬ ಇಷ್ಟಪಟ್ಟು ತಿನ್ನೋದ್ರಿಂದ ಚಪಾತಿ ಹಾಕ್ಕೊಟ್ಟೆ. ಯಾಕೆ ಅಂತಂದರೆ ಅವ್ರು ಫಸ್ಟಿಂದನೂ ಅಷ್ಟೇ ಸಿಸ್ಟಮೆಟಿಕ್ ಅಂತಲೇ ಹೇಳ್ಬೋದು. ತುಂಬಾ ಒಂದು ಆರೋಗ್ಯದ ಬಗ್ಗೆ ತುಂಬಾ ಕೇರ್ ತೊಗೊಳ್ತಾರೆ. ಇವತ್ತಿಂದನೇ ಅಂತಲ್ಲ, ತುಂಬ ವರ್ಷಗಳಿಂದ ಅವರು ಅವರು ಆ ಥರ ಒಂದು ಅವರ ಆರೋಗ್ಯದ ಬಗ್ಗೆ ತುಂಬಾ ಕೇರ್ ತೊಗೊಳ್ಳೋದು, ಡೈಲಿ ವಾಕ್ ಮಾಡೋದಾಗಿರ್ಬೋದು. ಆಮೇಲೆ ವಾಲಿಬಾಲ್ ಪ್ಲೇಯರ್ ಕೂಡ ಹೌದು ಹೌದು ಅವರು. ತುಂಬ ಚೆನ್ನಾಗಿ ಅವ್ರ ಹೆಲ್ತ್ ಬಗ್ಗೆ ತುಂಬಾ ಗಮನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಅವ್ರು ಹೇಳ್ದಾಗೆ ನಾನು ಮಾಡಿಕೊಡ್ಬೇಕು. ಮೆಂತ್ಯ ಮುದ್ದೆ ಕೇಳಿದ್ರೆ ಮೆಂತ್ಯ ಮುದ್ದೆ, ರಾಗಿ ಮುದ್ದೆ, ರೊಟ್ಟಿ, ಚಪಾತಿ ಈ ಥರ. ಆದರೆ ನನಗೆ ಲಟ್ಟಣಿಗೆಲಿ ಒತ್ತೋದು ಮತ್ತು ಬಡಿಯೋ ರೊಟ್ಟಿ ಎಲ್ಲ ಬರೋದಿಲ್ಲ. ನಮ್ಮ ಮನೆಯವರು ತುಂಬ ಚೆನ್ನಾಗಿ ಬಡಿಯೋ ರೊಟ್ಟಿ ಮಾಡ್ತಾರೆ. ನನಗೆ ತುಂಬ ಇಷ್ಟ ಅದು. ಎಷ್ಟೋ ಸಲ ಪ್ರಯತ್ನ ಪಟ್ಟಿದ್ದೀನಿ, ಬಟ್ ಇಂಟ್ರೆಸ್ಟ್ ಇನ್ನೂ ಕೊಟ್ಟಿಲ್ಲ. ಇಂಟ್ರೆಸ್ಟ್ ಕೊಟ್ಟರೆ ಖಂಡಿತ ಕಲಿಬೋದು, ಆದರೆ ನಮ್ಮ ಮನೆಯವ್ರ ಥರ ನಾನು ಬರೋದಿಲ್ಲ. ಸಮಯ ಬಂದಾಗ ಗೊಡ್ಗಾರ ಮಾಡಿಸ್ಕೊಂಡು ಟೊಮೊಟೊ ಕಾಯಿ ಚಟ್ನಿ ಚೆನ್ನಾಗಿ ಮಾಡ್ತಾರೆ ನಮ್ಮ ಮನೆಯವರು. ಅವ್ರಿಗೆ ಅದನ್ನು ಮಾಡಿಸ್ಕೊಂಡು ತಿನ್ನುವಂಥ ಒಂದು ರೂಢಿ ಖಂಡಿತ ಇದೆ. ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಆವಾಗವಾಗ ಕೇಳ್ತಾ ಇರ್ತೀನಿ, ಏನು ಮಾಡಲಿ ಇವತ್ತು ಅಂದಾಗ ಈ ಥರ ಮಾಡಿಕೊಡಿ ಅಂತಾರೆ. ಎಷ್ಟೋ ಸಲ ನಾನೇ ಕೇಳದೇ ಇರೋ ಸಹ ರೆಡಿ ಮಾಡಿಕೊಟ್ಟಿದ್ದು ಉಂಟು. ನೋಡ್ತಾ ಇದ್ದೀರಲ್ಲ ಚಪಾತಿ ಎಷ್ಟು ಮೃದುವಾಗಿ ಬಂದಿದೆ ಅಂತ. ನಾಲ್ಕು ಚಪಾತಿ ಕರೆಕ್ಟಾಗಿ ಮಾಡಿದ್ದೀನಿ, ಮೃದುವಾಗಿ ಬಂದಿದೆ. ಸಾಕು, ಇಷ್ಟು ಚಪಾತಿ ಆದ್ರೇ ಸಾಕು. ಚಪಾತಿ ರೊಟ್ಟಿ ಎಲ್ಲ ಆದಮೇಲೆ ಇನ್ನು ಕಾ ಟೀ ಟೈಮು. ಸ್ವಲ್ಪ ಜೀರಿಗೆ ಹಾಕಿ ಟೀ ಮಾಡು, ಇವತ್ತು ಶುಂಠಿ ಬೇಡ ಅಂತಂದರು. ಹಾಗಾಗಿ ಸ್ವಲ್ಪ ಜೀರಿಗೆ ಮತ್ತು ಮಾಮೂಲಿ ಟೀ ಪುಡಿ ಹಾಕಿ ಬೆಲ್ಲ ಹಾಕಿ ನಾನು ಟೀನ ಮಾಡ್ತಾಯಿದ್ದೀನಿ. ಬೆಲ್ಲನ ಫಸ್ಟೇ ಹಾಕೋದಿಲ್ಲ. ಎಷ್ಟೋ ಸಲ ಕೆಲವೊಂದು ಬೆಲ್ಲಗಳು, ಈಗ ನಾವು ತರೋ ಬೆಲ್ಲ ಒಡೆಯೋದಿಲ್ಲ ಹಾಲು, ಕೆಲವೊಂದು ಬೆಲ್ಲಗಳು ಹಾಲಿಗೆ ಹಾಕಿದ ತಕ್ಷಣವೇ ಒಡ್ಕೊಂಡ್ಬಿಡುತ್ತೆ ಹಾಲು. ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ, ತುರಿಯ ಮಾಡಿ ಕೊಬ್ಬರಿ ತುರಿಯ ಮನೆಯಲ್ಲಿ ತುರಿದು ಈ ಥರ ಪುಡಿ ಮಾಡಿ ಇಟ್ಕೊಂಡ್ರೆ ಜಸ್ಟ್ ಕಾಫಿ ಒಳಗಡೆ ಟೀ ಒಳಗಡೆ ಹಾಕ್ತಾ ಇದ್ದಾಗೆ ಕರ್ಗೋಗುತ್ತೆ. ಆ ಥರ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಗ್ಲಾಸಿಗೆಲ್ಲ ಸೋಸಾದ್ಮೇಲೆ ಸ್ವಲ್ಪ ಬೆಲ್ಲ ಹಾಕಿ ಕೊಟ್ಬಿಡ್ತೀನಿ. ಕೊಟ್ಟಾದಮೇಲೆ ಇನ್ನು ಮಧ್ಯಾಹ್ನಕ್ಕೆ ಊಟಕ್ಕೆ ಬೇಕಲ್ವ, ಏನು ಮಾಡೋದು ಅಂದ್ಕೊಂಡಿದ್ದೆ. ರಾತ್ರಿ ಸಾಂಬಾರೇ ಉಳಿದಿತ್ತು, ಅದನ್ನೇ ಅಡ್ಜಸ್ಟ್ ಮಾಡಿಬಿಟ್ಟೆ. ಏಕೆಂದರೆ ಮತ್ತೆ ಕತೆಗಳು ಕಟ್ಟೋದು ಬೇಡ ಅಂದ್ಬಿಟ್ಟು ಮತ್ತೆ ಡ್ಯೂಟಿಯಿಂದ ಬಂದು ನೈಟ್ಗೆ ಅಂತ ಅಂದ್ಬಿಟ್ಟು ನಾನು ಇವಾಗ ಇದು ಉಪ್ಸಾರು ಮಾಡ್ತಾಯಿದ್ದೀನಿ. ಏನು ಬೆಳಿಗ್ಗೆ ತೋರಿಸಿದ್ರಲ್ಲ ರೊಟ್ಟಿಗೆ ಉಪ್ಸಾರು, ಇದು ಸಾರಿ ಮೊಳಕೆ ಹುರುಳಿಕಾಳು ಪಲ್ಯ ಅಂತ ನೀವು ಕೇಳ್ಬೋದು. ಹೌದು, ನಮ್ಮ ಮನೆಯವ್ರಿಗೋಸ್ಕರನೇ ತೆಂಗಿನಕಾಯಿ ಮತ್ತು ಈರುಳ್ಳಿ ಎಲ್ಲ ಹಾಕಿ ಪಲ್ಯನ ಮಾಡಿದೆ. ಇದು ನಾನು ಪಲ್ಯ ಮಾಡಲಿಲ್ಲ, ಡೈರೆಕ್ಟಾಗಿ ಸಾಂಬಾರಲ್ಲೇ ಬಿಟ್ಟು ಉಪ್ಸಾರನ್ನು ಮಾಡ್ತಾಯಿದ್ದೀನಿ. ಏಕೆಂದರೆ ಅವರಿಗೆ ಮೊಳಕೆ ಕಾಳುಗಳು ಆ ಥರ ಎಲ್ಲ ತುಂಬ ಇಷ್ಟ ಆದ್ದರಿಂದ ಸಪ್ರೇಟಾಗಿ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಕಾಳನ್ನು ತೆಗೆದಿಟ್ಟು ಪಲ್ಯನ ಮಾಡಿದೆ. ನಮಗೆ ಇದು ಖಾರ ಇತ್ತು, ಸ್ವಲ್ಪ ಚಟ್ನಿ ಇತ್ತು, ಸ್ವಲ್ಪ ಪಲ್ಯ ಇತ್ತು, ಅದನ್ನೆಲ್ಲ ನಾವು ಅಡ್ಜಸ್ಟ್ ಮಾಡ್ಕೊಂಡ್ವಿ, ಪರವಾಗಿಲ್ಲ ಅಂತ ಅಂದ್ಬಿಟ್ಟು. ನೈಟಿಗೆ ಮಾತ್ರ ಉಪ್ಸಾರು ಮಾಡ್ತಾಯಿದ್ದೀನಿ. ಕಾಳನ್ನು ಒಗ್ಗರಣೆ ಹಾಕ್ತಾಯಿಲ್ಲ, ಸ ಡೈರೆಕ್ಟಾಗಿ ಸಾರೊಳಕ್ಕೆ ಬಿಡ್ತಾಯಿದ್ದೀನಿ. ಇವತ್ತು ಈ ಈ ಮೆಣಸಿನ್ಕಾಯಿ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಖಾರ ಇದೆ ಮಾತ್ರ, ಸೂಪರಾಗಿದೆ, ಟೇಸ್ಟು ಚೆನ್ನಾಗಿದೆ. ಉಪ್ಸಾರನ್ನ ಖಾರ ಮಾಡೋಣ ಅಂತಂದ್ಬಿಟ್ಟು ಹಸಿಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಉಟ್ಕೊ ಹುರ್ಕೊಂಡ್ರೆ ಘಾಟು ಬರೋದಿಲ್ಲ, ಹಸಿಮೆಣ್ಸಿನ್ಕಾಯಿ ಒಳಗಡೆ ಚೆನ್ನಾಗಿ ಬೇಯುತ್ತೆ. ಕೆಲವ್ರು ಹೇಳ್ತಾರೆ ಎದೆ ಉರಿ ಬರುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ. ನಾವು ಹಸಿಮೆಣಸಿನ್ಕಾಯಿನ ಬಳಸುವಾಗ ನಾವು ಯಾವ ರೀತಿ ಬಳಕೆ ಮಾಡ್ತೀವಿ ಅನ್ನೋದು ಮುಖ್ಯ, ಯಾವ ಹಸಿಮೆಣಸಿನ್ಕಾಯಿ ತಗೋತೀವಿ ಅನ್ನೋದು ಮುಖ್ಯ ಆಗಿರುತ್ತೆ. ಕೆಲವೊಂದು ಹಸಿಮೆಣಸಿನ್ಕಾಯಿ ಹೊಟ್ಟೆನಲ್ಲಿ ಖಾರ ಖಾರ ಬರುತ್ತೆ, ಇನ್ನು ಕೆಲವು ಖಾರ ಬರೋದಿಲ್ಲ, ಅದು ನೋಡಿ ತಗೋಬೇಕಾಗುತ್ತೆ ನೀವು. ಖಾರಕ್ಕೆ ಉಪ್ಸಾರನ್ ಖಾರಕ್ಕೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಹುರಿದಿರೋದನ್ನು ತಗೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಫಸ್ಟ್ ಟೈಮು ನಾನು ಮೊಳಕೆ ಹುರುಳಿ ಕಾಳನ್ನ ಏನು ಬೇಯಿಸಿದ್ನಲ್ವ, ಆ ಕಾಳನ್ನು ಸ್ವಲ್ಪ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಸಾರನ್ ಖಾರಕ್ಕೆ ಹಾಕ್ಕೊಂಡು ನಾನು ನಾನು ಖಾರನ ರುಬ್ಕೊಳ್ತಾ ಇದ್ದೀನಿ. ನಿಜವಾಗ್ಲೂ ಇಷ್ಟೊಂದು ರುಚಿ ಕೊಡುತ್ತೆ ಮೊಳಕೆ ಹುರುಳಿಕಾಳು ಉಪ್ಸಾರಿನ ಖಾರದ ಜೊತೆಗೆ ಅಂತ ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ನೋಡುವ ಅಂತ ಅಂದ್ಬಿಟ್ಟು ಖಂಡಿತ ಮಾಡಿದ್ದು ತುಂಬಾ ಖುಷಿಯಾಯಿತು. ಎಷ್ಟೋ ಸಲ ಕಮೆಂಟಲ್ಲಿ ಕೇಳಿದ್ರಿ ನೀವು, ನೀವು ಉಪ್ಸಾರಿನ ಖಾರ ಮಾಡಬೇಕಾದ್ರೆ ಕಾಳನ್ನು ಸೇರಿಸೋ ರುಬ್ಬೋದಿಲ್ವಾ ಅಂತ. ನೋಡಿ, ನಿಮಗೋಸ್ಕರ ನಾನು ನೋಡೋಣ ಎಷ್ಟು ಚೆನ್ನಾಗಾಗುತ್ತೆ ಅಂತ ರುಬ್ಬಿದೆ. ತುಂಬ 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 ಚೆನ್ನಾಗಿತ್ತು, ಅದು ಹೇಳ್ಕೊಳಕ್ಕಾಗೋದಿಲ್ಲ ಬಿಡಿ. ಸ್ವಲ್ಪ ಉಪ್ಪು ಹುಳಿ ಖಾರ ಮೊದಲೇ ತಿನ್ನೋದು ಜಾಸ್ತಿ ನಾನು, ಅಂಥದ್ರಲ್ಲಿ ಇಷ್ಟೊಂದು ರುಚಿಯಾಗಿ ಉಪ್ಸಾರಿನ ಖಾರ ಮಾಡಿಕೊಟ್ರೆ ಬಿಡ್ತೀನ ನಾನು? ಖಂಡಿತ ಬಿಡೋದಿಲ್ಲ.
ರುಚಿ ರುಚಿಯಾಗಿ ಬಾಯಿಗೆ ಏನು ಬೇಕೋ, ಅಂದರೆ ರೊಟ್ಟಿ ಬೇಕಾ, ಚಪಾತಿ ಬೇಕಾ, ಆಮೇಲೆ ರಾಗಿ ರೊಟ್ಟಿ ಬೇಕಾ, ಈ ಥರ ಮಾಡ್ಕೊಂಡು ತಿಂದ್ಬಿಡ್ತೀರಿ. ಈ ಥರ ಖಾರ ರುಚಿಯಾಗಿ ಇದ್ಬಿಟ್ರೆ ಮಾತ್ರ ಅಷ್ಟು ರುಚಿಯಾಗಿತ್ತು ಖಾರ. ಹಾಗೆ ಕಾಳು ಬೇಕು, ಅದಕ್ಕೆ ನಾನು ಒಂದೇ ಒಂದು ಟೊಮೊಟೊನ ಬೇಯಕ್ಕೆ. ಆ ಉಪ್ಸಾರಿನ ಖಾರದ ಖಾರ ರುಬ್ಕೊಂಡು ಅದನ್ನು ಒಂದು ಬಟ್ಲಿಗೆ ಎತ್ತಿಟ್ಕೊಂಡು ಆ ಆ ಟೊಮೊಟೊನ ಅದೇ ಜಾರಿಗೆ ಹಾಕಿ ನೈಸ ರುಬ್ಬಿ ಈ ಸಾರಿಗೆ, ಉಪ್ಸಾರಿಗೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಸಾರು ನಿಮಗೆ ಗೊತ್ತಿದೆ, ಕಾಳು ಬೇಕಾದ್ರೆ ಒಗ್ಗರಣೆ ಮಾಡ್ಕೋಬೋದು. ನಾನು ಕಾಳನ್ನು ಒಗ್ಗರಣೆ ಮಾಡಿಲ್ಲ, ಡೈರೆಕ್ಟಾಗಿ ಕುಕ್ಕರಲ್ಲಿ ಇಟ್ಟೆ ನಾನು ಒಗ್ಗರಣೆನ ಬೆಳ್ಳುಳ್ಳಿ, ಸಾಸಿವೆ, ಒಣಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಹಾಕಿ ಒಗ್ಗರಣೆ ಮಾಡಿ ಕಾಳನ್ನು ಹುರಿದು ಕುಕ್ಕರ್ ವಿಷಲ್ ತೊಗೊಂಡಿದ್ದೀನಿ. ರುಚಿಯಾಗಿರುತ್ತೆ ಕಾಳು, ಹೀಗಿದ್ರೂ ರುಚಿಯಾಗಿರುತ್ತೆ, ಬಸ್ದು ಒಗ್ಗರಣೆ ಮಾಡಿದ್ರೂ ರುಚಿಯಾಗಿರುತ್ತೆ. ಇನ್ನು ಉಪ್ಸಾರು ಮಾಡಿದ್ಮೇಲೆ ಗೊತ್ತೇ ಇದೆ ನಿಮಗೆ, ಮುದ್ದೆ ಇಲ್ಲದೆ ಆಗೋದೇ ಇಲ್ಲ. ಮೆಂತ್ಯದ ಮುದ್ದೆ, ರುಚಿ ರುಚಿಯಾಗಿರೋ ಮೆಂತ್ಯ ಮುದ್ದೆ ಉಪ್ಸಾರು ಸೂಪರ್ ಕಾಂಬಿನೇಷನ್. ಮುದ್ದೆ ಮಾಡೋಕ್ಕೆ ರೆಡಿಯಾಗಿಟ್ಟೆ. ಈಗ ಮುದ್ದೆ ಪಂಕ್ತಾ ಇದೆ. ಅಷ್ಟರಲ್ಲಿ ಸ್ವಲ್ಪ ಹಿಟ್ಟನ್ನೆಲ್ಲ ಚೆಲ್ಕೊಂಡ್ಬಿಟ್ಟಿದೆ ಕೆಳಗಡೆ, ಸ್ವಲ್ಪ ಕೈ ತಾಕ್ಬಿಟ್ಟು ಕೆಳಗಡೆ ಚೆಲ್ಲೋಯ್ತು. ಅದನ್ನೆಲ್ಲ ಒರೆಸ್ಕೊಂಬಿಡೋಣ. ಅಲ್ಲಲ್ಲೇ ಅಲ್ಲಲ್ಲೇ ಕ್ಲೀನ್ ಮಾಡಿಕೊಂಡ್ರೆ ಸ್ಟವ್ ಗಲೀಜು ಕಾಣೋದಿಲ್ಲ. ಕೆಲವೊಂದು ಸರಿ ಬಿಡು, ಆಮೇಲೆ ಅಡುಗೆ ಮಾಡಾದ್ಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಿಟ್ಟರೆ ಅವತ್ತೊಂದು ದಿನಕ್ಕೆ ಯಾರಾದರೂ ಒಬ್ಬರು ಬಂದಿರ್ತಾರೆ ಮನೆಗೆ. ಏನೇ ಸ್ಟವ್ ಮೇಲೆ ಇಷ್ಟೊಂದು ಗಲೀಜಾಗಿದೆ, ಹಂಗೆ ಒಂದು ಕೈ ಹಾಕೊಂಡು ಚೂರು ಹಂಗೆ ಒರೆಸ್ಕೊಳಕ್ಕಾಯ್ತಿರ್ನಿಲ್ವಾ ಅಯ್ಯೋ ಅಂತಂದ್ಬಿಡ್ತಾರೆ. ನಾನು ಎಷ್ಟೋ ಸಲ ಪರೀಕ್ಷೆ ಮಾಡಿದ್ದೀನಿ. ಅದೇ ಕ್ಲೀನಾಗಿ ಮನೆ ಇರಲಿ, ಯಾರೂ ಬರೋದಿಲ್ಲ. ಕಸ ಅಂಡಿದ ದಿವಸನೇ ನೆಂಟರು ಬರ್ತಾರೆ, ಅಡುಗೆ ಇಲ್ಲದಾಗಲೇ ನೆಂಟರು ಬರೋದು ಅಂತಾರಲ್ಲ ಹಾಗೆ. ಒಲೆ ಮೇಲೆ ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ದಮ್ ಕಟ್ಟಿಟ್ಟು ಆಮೇಲೆ ಎಷ್ಟು ಚೆನ್ನಾಗಿ ನಾವು ಪಂಗಿಸ್ತೀವೋ ಮುದ್ದೆನ ಅಷ್ಟು ಚೆನ್ನಾಗಿ ಮುದ್ದೆ ಬರುತ್ತೆ. ಕೈಗೆ ಅಂಟೋದಿಲ್ಲ, ಮೃದುವಾಗಿರುತ್ತೆ, ನಮ್ಗೆ ಹೆಂಗೆ ಬೇಕೋ ಆ ಥರ ಕೇಳುತ್ತೆ. ಮುದ್ದೆ ಮಾಡಿಕೊಂಡು ಎರಡು ಮುದ್ದೆ ಮಾಡಿದೆ ಸಾಕು. ಮಗ ಊಟ ಮಾಡೋಲ್ಲ, ಬೇಡ ಬೇಕಾದರೆ ಹಾಂ ನಮ್ಮ ತಟ್ಟೆಯಿಂದನೇ ತೆಗೆದು ಹಾಕೊಟ್ರಾಯ್ತು ಅಂದ್ಬಿಟ್ಟು ಎರಡು ಮುದ್ದೆ ಮಾಡಿದೆ. ಸಾಕು. ತುಂಬ ಚೆನ್ನಾಗಿತ್ತು, ರುಚಿಯಾಗಿ ಸೂಪರಾಗಿತ್ತು. ಎಷ್ಟು ಅಂದರೆ ಹೇಳ್ಕೊಳಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿತ್ತು ಉಪ್ಸಾರು ಮಾತ್ರ. ಹಾಗಾಗಿ ಉಪ್ಸಾರು ಮಾತ್ರ ಖಾರ ಅಂತೂ ಸಖತ್ತಾಗಿತ್ತು. ಸಾಮಾನ್ಯ ನಾನು ಕಾಳನ್ನು ಒಗ್ಗರಣೆ ಮಾಡೋಳು ಯಾವತ್ತು, ಇವತ್ತು ಮಾಡಲಿಲ್ಲ, ಬೇಡ ಇದೇ ಥರನೇ ಇರಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇದು ಮಾಡಿದೆ. ಊಟ ಎಲ್ಲ ಆದಮೇಲೆ ರಾಮಫಲ ಇತ್ತು, ಅದನ್ನು ಕಟ್ ಹೇಳಿದ್ನಲ್ಲ ಮೊನ್ನೆ ದಿನ, ಸ್ವಲ್ಪ ಹಣ್ಣು ಚೆನ್ನಾಗಾಗಬೇಕಾಗಿತ್ತು, ಹಾಗೇ ಒಂದು ಬಾಕ್ಸ್ಗೆ ಹಾಕಿಟ್ಟಿದ್ದೆ. ಅವ್ರು ಹೇಳಿದರು ಇನ್ನೊಂದು ಎರಡು ದಿನ ಬಿಟ್ಟು ತಿನ್ನಿ ಅಂತ. ಅದಾದಮೇಲೆ ನೋಡೋಣ ಅಂತಂದ್ಬಿಟ್ಟು ನೋಡಿದೆ, ಒಂದು ಎರಡು ದಿನ ಆಗಿತ್ತಲ್ಲ ಅಂದ್ಬಿಟ್ಟು ಚೆನ್ನಾಗಿ ಹಣ್ಣಾಗಿತ್ತು. ಆ ಮಗ ನಾನು ತಿಂದಿದ್ದು, ಮನೆಯವ್ರು ತಿನ್ನಲಿಲ್ಲ, ಬೇಡ ನಂಗೆ ಇಷ್ಟ ಆಗಲ್ಲ ಅಂತಂತಂದರು. ರಾಮಫಲ ಸೀತಾಫಲ ಎರಡು ಕೇಳಿದ್ದೀನಿ. ಆಂಜನೇಯ ಫಲ ಲಕ್ಷ್ಮಣ ಫಲ ಇದೆ ಅಂತ ಹೇಳ್ತಾರೆ, ಬಟ್ ನಾನು ನೋಡಿಲ್ಲ. ನೀವೇನಾದರೂ ನೋಡಿದರೆ ಖಂಡಿತ ಹೇಳಿ ಆಯಿತಾ. ಈಗೆಲ್ಲ ಕೆಲಸ ಮುಗಿದ್ಮೇಲೆ ಇನ್ನೊಂದು ಸ್ವಲ್ಪ ಟೈಮ್ ಉಳೀತಲ್ವಾ, ಟೈಮ್ ಉಳಿದ ತಕ್ಷಣವೇ ನಾನೇನು ಮಾಡಿದೆ, ಇವಾಗ ಸ್ವಲ್ಪ ಬಳೆಗಳನ್ನೆಲ್ಲ ಒರೆಸ್ಕೊಂಬಿಡೋಣ, ಧೂಳಾಗಿದೆ ಅಂದ್ಬಿಟ್ಟು ಬಳೆಗಳೆಲ್ಲ ಒರೆಸ್ಕೊಳ್ತಾ ಇದ್ದೀವಿ. ಬಳೆಗಳ ಬಗ್ಗೆ ಖಂಡಿತ ನಾನು ನಿಮ್ಮ ಮಾಹಿತಿ ನಾನು ಕೊಡಲೇಬೇಕು. ಸಾಮಾನ್ಯ ನನಗೆ ಕಪ್ಪು ಬಳೆ ಅಂದರೆ ತುಂಬ ಇಷ್ಟ. ನಾನು ಎಲ್ಲಿಗೆ ಹೋಗ್ಬೇಕಾದ್ರೂ ಪ್ಲೈನ್ ಬಳೆ ಆರಿಸ್ತೀನಿ. ನನಗೆ ಡಿಸೈನ್ ಇರೋ ಬಳೆಗಳು, ಗಾಜಿನ ಬಳೆ ನನಗೆ ಇಷ್ಟ ಆಗೋದಿಲ್ಲ.
ಅದರಲ್ಲೂ ಡಾರ್ಕ್ ಗ್ರೀನ್, ಬಾಟಲ್ ಗ್ರೀನ್ ಅಂತ ಇರ್ತಾರಲ್ಲ, ಆ ಗ್ರೀನ್ ಬಳೆ, ಬ್ಲ್ಯಾಕ್ ಬಳೆ, ಅದರಲ್ಲೂ ಪಟ್ಟಿ ಬಳೆ, ಸಾಣಿ ಬಳೆ ಎಲ್ಲ, ಪಟ್ಟಿ ಬಳೆ ಅಂದರೆ ನಾನು ತುಂಬ ತುಂಬ ತುಂಬಾ ಇಷ್ಟ. ಆ ಥರ ಬ ಬಳೆಗಳನ್ನು ಸೆಲೆಕ್ಷನ್ ಮಾಡ್ತೀನಿ. ಆದರೆ ನಾನು ನನಗೆ ಗೊತ್ತಿರೋ ಹಾಗೆ ಡಿಸೈನ್ ಬಳೆಗಳನ್ನ ಹಾಕ್ಕೊಳ್ತೀನಿ. ಡೈಲಿ ಮನೆಗೆ ಡಿಸೈನ್ ಬಳೆಗಳು ಹಾಕೋತೀನಿ. ಡ್ಯೂಟಿಗೆ ಹೋಗ್ಬೇಕಾದ್ರೆ ಚಿನ್ನದ ಬಳೆ ಆ ಕಡೆ ಈ ಕಡೆ ಚಿನ್ನದ ಬಳೆ ಹಾಕ್ಕೊಂಡು ಸಿಂಗಲ್ಲಾಗಿ ಒಂದು ಕಪ್ಪು ಬಳೆ ಅಥವಾ ಮೂರು ನಾಲ್ಕು ಕಪ್ಪು ಬಳೆ ಹಾಕೋತೀನಿ. ಇಲ್ಲಾಂದರೆ ಡಾರ್ಕ್ ಗ್ರೀನ್ ಕಲರ್ ಬಳೆ ಹಾಕ್ಕೊಂಡು ಹೋಗ್ತೀನಿ. ಇವೆಲ್ಲ ಏನು ಮಾಡ್ತೀನಿ ಮನೇಲಿ ಹಾಕ್ಕೊಳ್ಳೋದಕ್ಕೆ ಅಂತ. ಬಳೆಗಳನ್ನು ಮಂಗಳವಾರ ಶುಕ್ರವಾರ ತೊಗೊಂಡು ಬರಬೇಡಿ, ಆಯಿತಾ? ಯಾವುದೇ ಕಾರಣಕ್ಕೂ ಮಂಗಳವಾರ ಶುಕ್ರವಾರ ತೊಗೊಂಡು ಬರಬೇಡಿ. ಒಡೆದೋಗಿರೋ ಬಳೆನ, ದದ್ದು ಬಳೆನ ಕೈಗೆ ಹಾಕೋಬಾರ್ದು. ದದ್ದು ಬಳೆನ ಮನೆಯಲ್ಲಿ ಇಟ್ಕೋಬಾರ್ದು. ಯಾವತ್ತು ಮನೆಯಲ್ಲಿ ಒಂದು ಕಪ್ಪು ಬಳೆ ಅಂತ ಇರಲಿ, ಮಕ್ಕಳಿಗೆ ದೃಷ್ಟಿಯಾದಾಗ ಚುಟುಕಿ ಹಾಕೋದಕ್ಕೆ, ದೃಷ್ಟಿ ತೆಗೆದು ಮಾ ತೆಗೆಯೋದಕ್ಕೆಲ್ಲ ತುಂಬಾ ಒಳ್ಳೆಯದು ಒಂದು ಕಪ್ಪು ಬಳೆ ಇದ್ದರೆ. ಸಾಮಾನ್ಯ ಎಲ್ಲರ ಮನೆಗಳಲ್ಲೂ ಇದ್ದೇ ಇರುತ್ತೆ ಕಪ್ಪು ಬಳೆ. ನಾನು ಕಪ್ಪು ಬಳೆ ಹಾಕೊಳ್ಳೋದು ನೋಡಿ ಎಷ್ಟೋ ಜನ ಕಪ್ಪು ಬಳೆ ಹಾಕಬಾರ್ದು ಅಂತ ಹೇಳ್ತಾರೆ. ಆದರೆ ಮದುವೆ ಶಾಸ್ತ್ರಕ್ಕೆ ಕಪ್ಪು ಬಳೆ ಹಾಕಿದ್ರೇ ಶಾಸ್ತ್ರ ಶುರುವಾಗೋದು ಅಲ್ಲಿಂದನೇ, ಮುಕ್ತಾಯ ಆಗೋದು ಅಲ್ಲಿಂದನೇ. ಹಾಗಾಗಿ ಯಾಕೆ ಮಾಮೂಲಿಯಾಗಿ ನಾವುಗಳು ಕಪ್ಪು ಬಳೆ ಹಾಕಬಾರ್ದು ಅಂತ ಗೊತ್ತಿಲ್ಲ. ನಾವು ಮುತ್ತೈದೆಯರಲ್ವಾ, ಯಾಕೆ ಹಾಕ್ಬಾರ್ದು ಅಲ್ವಾ? ಸಾಮಾನ್ಯ ಹೆಣ್ಣು ಅಂತಂದರೆ ಗಂಡ ಇರಲಿ ಇಲ್ಲದೆ ಹೋಗಲಿ, ಈ ಬಳೆ ಮಾತ್ರ ಯಾವತ್ತೂ ಹಾಕೇ ಇರ್ತಾರೆ. ಈ ಬಳೆಗೂ ಗಂಡ ವಿಧವೆಯರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಖಂಡಿತವಾಗ್ಲು. ಹೆಣ್ಣು ಹುಟ್ಟಿದ ತಕ್ಷಣ ಅಮ್ಮ ಬಳೆ ಹ ಮೊದಲನೇದಾಗಿ ಮ ಗಂಡ ಯಾರು ಅಂದ್ಬಿಟ್ಟು ಬಳೆ ತೊಡ್ಸೋದಿಲ್ಲ, ಫಸ್ಟೇ ಬಳೆ ತೊಡಸ್ತಾಳೆ ಹೆಣ್ಣು ಅಂದ ತಕ್ಷಣವೇ. ಹಣೆಗಿಡ್ತಾಳೆ, ಕಾಲಂಗೆ ಗೆಜ್ಜೆ ಹಾಕ್ತಾಳೆ. ಗಂಡ ಬಂದಮೇಲೆ ಬರೋದು ಕಾಲುಂಗ್ರ ಮತ್ತು ತಾಳಿ, ಇವೆರಡನೇ. ಹಣೆ ಸಿಂಧೂರ ಆಗಿರ್ಬೋದು, ಕೆನ್ನೆಗಿಟ್ಕೊಳ್ಳೋ ಅರಿಶಿನ ಆಗಿರ್ಬೋದು, ತಲೆಯಲ್ಲಿ ಮುಡಿಯೋ ಈ ಹೂವು ಆಗಿರ್ಬೋದು, ಕೈಯಿನ ಬಳೆ ಆಗಿರ್ಬೋದು, ಕಾಲಿಗೆ ಗೆಜ್ಜೆ ಆಗಿರ್ಬೋದು, ಗಂಡನ ಜೊತೆ ಬರೋದಿಲ್ಲ ಹೋಗೋದಿಲ್ಲ. ಅದು ಹೆಣ್ಣಿಗೆ ಹುಟ್ಟದಾಯಿಂದನೇ ಬಂದಿರೋದು ಅಂತ ಹೇಳ್ತೀನಿ. ಎಷ್ಟೋ ಸಲ ಹೇಳ್ತಾರೆ, ಗಂಡ ತೀರ್ಕೊಂಡ್ಮೇಲೆ ಯಾಕೆ ಗಾಜಿನ ಬಳೆ ಹಾಕ್ಕೊಂಡಿದ್ಯಾ ಅಂತ ಎಷ್ಟೋ ಹಳ್ಳಿಗಳಲ್ಲಿ ಇವತ್ತಿಗೂ ಕೇಳೋದುಂಟು. ಆದರೆ ಹೆಣ್ಣಿಗೆ ತಾನಾಗೆ ಪಡ್ಕೊಂಡಿರೋದನ್ನ ಯಾಕೆ ತೆಗೆದಾಕ್ಬೇಕು ಅಲ್ವಾ? ಅದು ನನ್ನ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಏನಿದ್ರು ಹೇಳಿ. ಹಾಗೆಯೇ ಒಡೆದೋಗಿರೋ ಬಳೆಗಳನ್ನು ಖಂಡಿತ ಇಟ್ಕೋಬೇಡಿ, ಹಳೆ ಬಳೆಗಳನ್ನು ತೆಗೆದಾಕ್ಬಿಡಿ. ಇವತ್ತಾಗುತ್ತೆ ನಾಳೆಗಾಗುತ್ತೆ ಅಂತ ಖಂಡಿತ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಉಪಯೋಗ ಮಾಡೋದಿದ್ರೆ ಮಾತ್ರ ಹಾಕ್ಕೊಳ್ಳಿ. ಆ ಬಳೆಗಳನ್ನು ಆಚೆ ಹಾಕಬೇಕಾದ್ರೂ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ಗ್ರಹಣ ದಿನಗಳಲ್ಲಿ, ಮಂಗಳವಾರ ಶುಕ್ರವಾರ ಬಿಸಾಕೋದಕ್ಕೆ ಹೋಗಬೇಡಿ. ಇನ್ನು ಅಲ್ಲಿ ಇಲ್ಲಿ ಎಲ್ಲೂ ಬಿಸಾಕಬೇಡಿ, ಡಸ್ಟ್ಬಿನ್ಗೆ ಹಾಕಿ, ತೊಂದರೆ ಏನಿಲ್ಲ. ಯಾಕೆಂದರೆ ಬೇರೆಯವ್ರಿಗೆ ಕಾಲಿಗೆಲ್ಲ ಚುಚ್ಚಿ ಅವ್ರಿಗೆ ಇನ್ನೇನೋ ತೊಂದರೆ ಆಗಿ ಅವರು ಶಾಪ ಹಾಕೋ ಬದಲು ಇನ್ನೇನಾರ ಇದಾಗೋದು ಬೇಡ. ಯಾವಳೋ ಗಾಜನ್ನ ಸುರಿದ್ಬಿಟ್ಟೋಗಿದ್ದಾಳೆ, ಬಳೆ ಸುರಿದ್ಬಿಟ್ಟೋಗಿದ್ದಾಳೆ ಅಂತ ಬೈಸ್ಕೊಂಡು ಶಾಪ ಹಾಕಿಸ್ಕೊಳ್ಳೋ ಬದಲು ನೀವು ಅದನ್ನು ಡಸ್ಟ್ಬಿನ್ಗೆ ಹಾಕಿ ತೊಗೊಂಡೋಗಿ ಎಲ್ಲೋರ ಕಸ ಕಸದವ್ರಿಗೆ ಹಾಕಿದ್ರೆ ಖಂಡಿತ ಅದು ಒಂದು ಎಲ್ಲೂ ಸೇರಬೇಕು ಆ ಜಾಗಕ್ಕೆ ಸೇರುತ್ತೆ ಅಂತಲೇ ಹೇಳ್ಬೋದು. ಬಳೆನ ಯಾವತ್ತೂ ಬೇರೆಯವ್ರಿಗೆ ಬಾಗಿನ ಕೊಡ್ಬೇಕಾದ್ರೆ ಒಂದೆರಡು ಬಳೆನಾರು ಇಟ್ಟುಕೊಡಿ. ಮನೆಗೆ ಅರ್ಶಿನ ಕುಂಕುಮ ಬರ್ತಾರಲ್ಲ, ಅವ್ರಿಗೆ ಹೇಗಿದ್ರು ಎಲೆ ಅಡಿಕೆ ಬಾಳೆಹಣ್ಣು ಕೊಡ್ತಾರಲ್ವ, ಅದ್ರ ಜೊತೆಗೆ ಎರಡು ಬಳೆ ಇಟ್ಟು ಕೊಡಿ. ಆದರೆ ಮ ಹೊಸ ಬಳೆನ ನೀವೇ ತಗೊಂಡೋಗಿ ಅವ್ರ ಮನೆ ಬಾಗಿಲಿಗೆ ಕೊಡೋಕೆ ಹೋಗಬೇಡಿ, ಅವ್ರ ಕೈಗೆ ತೊಡಸಿ ಕಳಿಸಿ, ಖಂಡಿತ ತುಂಬ ಒಳ್ಳೆಯದು. ಅದರಲ್ಲೂ ಮುಸ್ಸಂಜೆ ಟೈಮಲ್ಲೆಲ್ಲ ಬಳೆ ಕೊಡ್ಬೇಕಾದ್ರೆ ಕೈಗೆ ತೊಡಸ್ ಕಳಿಸಿ, ಹಾಗೇನೆ ತಗೊಂಡೋಗಿ ಅಂತಂದ್ಬಿಟ್ಟು ಖಂಡಿತ ಕೊಡೋದಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಇದು ನಾನು ರಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಫಸ್ಟು ರಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಬೆಳಿಗ್ಗೆನೇ ರಾಗಿ ಕ್ಲೀನ್ ಮಾಡ್ಕೊಂಡಿದ್ದು, ಅದೊಂದು ಕ್ಲಿಪ್ಪಿಂಗ್ ಇತ್ತು, ಅದನ್ನು ಹಾಕ್ತಾ ಇದ್ದೀನಿ. ಸಾರಿ, ರಾಗಿ ಎಲ್ಲ ಗೋಧಿ, ರಾಗಿ ಅಂತನ್ನೋದೇ ಬರ್ತಾ ಇದೆ, ಯಾಕೆಂದರೆ ರಾಗಿ ಖಾಲಿ ಆಗಿದೆ. ಮನೆಯವ್ರ ಹತ್ರ ರಾಗಿ ರಾಗಿ ತಗೊಂಡು ಬನ್ನಿ ಅಂತ ಹೇಳಿ ಹೇಳಿ ಅದೇ ಬಾಯಿಗೆ ಬರ್ತಾ ಇದೆ. ಗೋಧಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಎಲ್ಲನೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬಳೆ ಬಗ್ಗೆ ಮಾತಾಡ್ತಾ ಇದೆ. ಹೌದು, ಬಳೆ ಹೂವನ ಅರ್ಶಿನ ಕುಂಕುಮನ ಮುಸ್ಸಂಜೆ ಟೈಮಲ್ಲಿ ಬೇರೆಯವ್ರಿಗೆ ಅರ್ಶಿನ ಕುಂಕುಮಕ್ಕೆ ಅಂತ ಬಂದಿರ್ತಾರಲ್ಲ, ಅವ್ರ ಕೈ ಕೊಟ್ಟಾಗ ನೀವು ಕೈಗೆ ಹಾಕಬೇಕು, ತಲೆಗೆ ಹಾಕ್ ತಲೆಗೆ ಹೂವು ಮುಡಿಸ್ಬೇಕು, ಕೈಗೆ ಬಳೆ ಹಾಕಬೇಕು, ಹಣೆಗೆ ಅರ್ಶಿನ ಕುಂಕುಮ ಇಡಬೇಕು. ಯಾವುದೇ ಕಾರಣಕ್ಕೂ ತಗೊಂಡೋಗಿ ಮನೆಗೆ ಅಥವಾ ಅರ್ಶಿನ ಕುಂಕುಮ ಜೊತೆಗೆ ತಗೊಂಡೋಗ್ತಾರಲ್ಲ ಆ ಥರ ತಗೊಂಡೋಗ್ಬಾರ್ದು. ತಗೊಂಡೋಗಿದ್ರೆ ಮನೆಗೆ, ನಮ್ಮ ಮನೆಗೆ ನಮಗೆ ಮಹಾಲಕ್ಷ್ಮಿ, ನಮಗೆ ಅಥವಾ ಅಂದರೆ ಲಕ್ಷ್ಮಿ ಕೊರತೆ ಉಂಟಾಗುತ್ತೆ, ದು ಹಣಕಾಸಿನ ಕೊರತೆ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ಒಂದು ಸಂಪ್ರದಾಯ ಇದೆ. ಬಳೆನ ಹಾಕೊಳ್ಳುವಾಗ ಅಳತೆ ನೋಡಿ ಹಾಕ್ಕೊಳ್ಳಿ. ಹಾಗೆ ಬಳೆನ ಯಾವತ್ತೂ ಎಡದ ಕೈಗೆ ಒಂದು ಬಳೆ ಜಾಸ್ತಿ ಇರಲಿ, ಹೆಣ್ಮಕ್ಳು ಯಾವತ್ತೂ ಮೇಲೆ ಅಂತಲೇ ಹೇಳ್ಬೋದು. ಬಲದ ಕೈಗೆ ಒಂದು ಬಳೆ ಕಡಿಮೆ ಹಾಕ್ಕೊಳ್ಳಿ, ಎಡದ ಕೈಗೆ ಒಂದು ಬಳೆ ಜಾಸ್ತಿ ಹಾಕೋದ್ರಿಂದ ಹೆಣ್ಮಕ್ಳು ಸಂತೋಷದಿಂದ ಇರ್ತಾರೆ, ಖುಷಿಯಿಂದ ಇರ್ತಾರೆ, ಒಂದು ನೆಮ್ಮದಿಯಿಂದ ಇರ್ತಾರೆ ಅಂತಲೇ ಹೇಳ್ಬೋದು. ಬೇಕಾದರೆ ಪರೀಕ್ಷೆ ಮಾಡಿ ನೋಡಿ. ನಾನು ಸಹ ಪ್ರತಿಯೊಂದು ವಿಡಿಯೋಗಳಲ್ಲಿ ನೋಡಿ ನನ್ನ ಬಲದ ಕೈಯಲ್ಲಿ ಕಮ್ಮಿ ಇರುತ್ತೆ, ಎಡದ ಕೈಯಲ್ಲಿ ಜಾಸ್ತಿ ಇರುತ್ತೆ ಅಂತ ಇವತ್ತು ಶನಿವಾರದ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಗೊತ್ತಲ್ಲ. Thank you.